Hi friends, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಕಲೆಕ್ಷನ್ಸ್ ಬಂದು ಈ ತರ ತ್ರೀ ಪೀಸ್ ಕುರ್ತಾ ಸೆಟ್ಟು, ಹಾಗೆ Meesho ದಲ್ಲಿ ತಗೊಂಡಿರುವಂತ ಸ್ಯಾರಿ, ರೆಡಿಮೇಡ್ ಬ್ಲೌಸು, ಅದರಲ್ಲೂ ಟ್ರೆಂಡಿಂಗ್ ಅಲ್ಲಿ ಇರುವಂತಹ ಸ್ಯಾರಿ ಇವಾಗ ಲಾಂಚ್ ಆಗಿದೆ. ನೀವು ಅಂಗಡಿನಲ್ಲಿ ಕೇಳಿದ್ರು ಈ ಡಿಸೈನ್ ಸ್ಯಾರಿಗಳು ನಿಮಗೆ ಸಿಗೋದಿಲ್ಲ. ಅಂಡ್ ತುಂಬಾ ಕಡಿಮೆ ದುಡ್ಡು Meesho ದಲ್ಲಿ. ಕ್ವಾಲಿಟಿ ಹೆಂಗಿದೆ ಅಂದ್ಬಿಟ್ಟು ಈಗ ನಾನು ಕೂಡ ನಿಮ್ ಮುಂದೆನೆ ಓಪನ್ ಮಾಡಬೇಕು. ಸೊ ಖಂಡಿತವಾಗ್ಲೂ ಹಾನೆಸ್ಟ್ ಆಗಿ ರಿವ್ಯೂ ಕೊಡ್ತೀನಿ. ಚೆನ್ನಾಗಿತ್ತು ಅಂದ್ರೆ ಚೆನ್ನಾಗಿದೆ ಅನ್ನೋಣ, ಚೆನ್ನಾಗಿಲ್ಲ ಅಂತ ಅಂದ್ರೆ ನನಗೂ ಇಷ್ಟ ಆಗಲ್ಲ ಅಲ್ವಾ, ನಿಮ್ಗೂ ಚೆನ್ನಾಗಿಲ್ಲ ಅಂತಾನೆ ಹೇಳ್ತೀನಿ. ಸೊ ಒಟ್ಟಾರೆ ಇವತ್ತು ನಾನು ತರಿಸಿರುವಂತ Meesho ಡ್ರೆಸ್ ಆಗಿರ್ಲಿ, ರೆಡಿಮೇಡ್ ಬ್ಲೌಸ್ ಹಾಗೆ ಸ್ಯಾರಿದು ನಿಮಗೂ ಕೂಡ ಲಿಂಕ್ ಬೇಕು ಅಂತ ಹೇಳಿದ್ರೆ, ಸೊ ನೀವೇನಾದ್ರೂ ಯೂಟ್ಯೂಬ್ ಅಲ್ಲಿ ವಿಡಿಯೋನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲೇ ಕೊಟ್ಟಿರ್ತೀನಿ. ಫಸ್ಟ್ ಕಮೆಂಟ್ ನಂದೇ ಆಗಿರುತ್ತೆ, ಪಿನ್ ಮಾಡಿರ್ತೀನಿ. ಸೊ ಇಷ್ಟ ಆದವರು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೊಟ್ಟಿರ್ತೀನಿ. ಅಂಡ್ ಫೇಸ್ಬುಕ್ ಅಲ್ಲಿ ಯಾರಾದ್ರೂ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ ಫೇಸ್ಬುಕ್ ಅಲ್ಲಿ ನೋಡೋರ್ಗೆ ವಿಡಿಯೋ ಡಿಸ್ಕ್ರಿಪ್ಷನ್ ಅಂದ್ರೆ ನೀವು ವಿಡಿಯೋ ನೋಡ್ಬೇಕಾದ್ರೆ ಫುಲ್ ಕೆಳಗಡೆ ಇರುತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಮೋರ್ ಅಂತ ಇರುತ್ತೆ. ಅವಾಗ ನಾನು ತಗೊಂಡ್ಬಂದಿರುವಂತ ಎಲ್ಲಾ ಡ್ರೆಸ್ಸು ಸ್ಯಾರಿದು ಲಿಂಕ್ ನಿಮ್ಗೂ ಕೂಡ ಫೇಸ್ಬುಕ್ ಅವ್ರಿಗೆ ಓಪನ್ ಆಗುತ್ತೆ. ಹಾಗಾದ್ರೆ ತಡ ಮಾಡೋದ್ ಬೇಡ, ಈಗ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಸೊ ಇದೆಲ್ಲ ಓಪನ್ ಮಾಡೋದಕ್ಕಿಂತ ಮುಂಚೆ ಫಸ್ಟ್ ಇವತ್ತು ನಾನು ವೇರ್ ಮಾಡಿರುವಂತ ಡ್ರೆಸ್ ನ ತೋರಿಸ್ಬಿಡ್ತೀನಿ. ಇದಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಏನೋ ಒಂಥರ ಡೀಸೆಂಟ್ ಆಗಿದೆ. ಆಕ್ಚುಲಿ ಈ ಡ್ರೆಸ್ ತಗೊಳ್ಳಿಕ್ಕೆ ಕಾರಣ ಬಂದು ಈ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ಸ್ನೇಹ ಪಾರ್ಟ್ ಮಾಡ್ತಾ ಇದ್ರು. ಫಸ್ಟ್ ಇದ್ರು ನೋಡಿ, ಯಾರೋ ಡಿ ಸಿ ಸ್ನೇಹ ಅಂತ ಹೇಳ್ಬಿಟ್ಟು, ನನ್ಗೆ ಅವ್ರ ರಿಯಲ್ ನೇಮ್ ಗೊತ್ತಿಲ್ಲ. ಫಸ್ಟ್ ಇದ್ರು, ಇವಾಗೆಲ್ಲ ಬೇರೆಯವ್ರು ಚೇಂಜ್ ಆಗಿದ್ದಾರೆ. ಮುಂಚೆ ಇದ್ದ ಅವ್ರನ್ನ ನಾನು ಯಾವ್ದೋ ಒಂದು ಟಿವಿನಲ್ಲಿ ಇಂಟರ್ವ್ಯೂ ನೋಡಿದ್ದೆ. ಸೊ ಅವಾಗ ಈಗ ರೀಸೆಂಟ್ ಆಗಿ ನೋಡಿದ್ದೆ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಅಲ್ಲಿ, ಇದೇ ಡ್ರೆಸ್ ಹಾಕೊಂಡಿದ್ರು. ನನಗೆ ಎಷ್ಟು ಇಷ್ಟ ಆಯ್ತು ಅಂತ ಹೇಳಿದ್ರೆ, ಸೊ ಖಂಡಿತವಾಗ್ಲೂ ಅವರು ಇದೇ ತರ Meesho ದಲ್ಲಿ ಅಥವಾ ಫ್ಲಿಪ್ಕಾರ್ಟ್ ಅಲ್ಲೇ ತಗೊಂಡಿರ್ತಾರೆ. ಯಾಕೆ ಹಿಂಗ್ ಹೇಳ್ತಾ ಇದ್ದೀನಿ ಅಂದ್ರೆ, ಆಲ್ಮೋಸ್ಟ್ ಈ ಟಿವಿ ಸೀರಿಯಲ್ ಅವರು ಇಂಟರ್ವ್ಯೂ ಮಾಡಿದಾಗ ಅದೇ ಹೇಳ್ತಾರೆ. ಯಾಕೆಂದ್ರೆ ಅವ್ರಿಗೆ ಪ್ರತಿದಿನ ಚೇಂಜಸ್ ಬೇಕು ಬಟ್ಟೆಗಳದ್ದು. ಯಾಕೆಂದ್ರೆ ಟಿವಿನಲ್ಲಿ ಅವ್ರು ಚೆನ್ನಾಗಿ ಕಾಣಿಸ್ಕೋಬೇಕು ಅಂದ್ರೆ ಅವ್ರು ದುಡ್ದಿದ್ದ ದುಡ್ಡಲ್ಲಿ ಅವರೇ ತಗೋಬೇಕಲ್ವಾ. ಜಾಸ್ತಿ ದುಡ್ಡು ಬಂಡವಾಳ ಬಟ್ಟೆಗೆ ಹಾಕಲ್ಲ. ಈ ತರ ಬರೀ ಮುನ್ನೂರು ನಾನೂರು ಐನೂರು ರೂಪಾಯಿ ರೇಂಜ್ ಅಲ್ಲಿ ಸೊ Meesho ದಲ್ಲೇ ನಾವು ಬಟ್ಟೆ ತಗೊಂಡ್ಬಿಡ್ತೀವಿ ನಮಗೆ ಶೂಟಿಂಗಿಗೆ ಅಂತ ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ರು ಕೂಡ. ಸೊ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ನೋಡೋಣ ನಾನು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಈ ಡ್ರೆಸ್ ಆರ್ಡರ್ ಮಾಡಿದ್ದೆ. ತುಂಬಾನೇ ಚೆನ್ನಾಗಿ ಬಂದಿದೆ, ಕಾಟನ್ ಡ್ರೆಸ್ ಇದು. ಸೊ ನೋಡಿ, ಟಾಪ್ ಇಲ್ಲಿವರೆಗೂ ಬರುತ್ತೆ, ಪ್ಯಾಂಟ್ ಬ್ಲಾಕ್ ಕಲರ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ, ಎಲಾಸ್ಟಿಕ್ಕು ಕೂಡ ಇದೆ, ಕಟ್ಕೊಳ್ಳೋಕ್ಕೂ ಇದೆ ಪ್ಯಾಂಟ್ ಅಲ್ಲಿ, ಚೆನ್ನಾಗಿದೆ. ನನ್ನ ಸೈಜು ಲಾರ್ಜ್ ನಾನು ತಗೊಂಡಿರೋದು. ಅಂಡ್ ದುಪ್ಪಟ್ಟವಂತೂ ತುಂಬಾನೇ ಲೆಂತಿಯಾಗಿ ಬಂದಿದೆ. ಕ್ವಾಲಿಟಿ ಮಾತ್ರ ಖಂಡಿತವಾಗ್ಲೂ ಟೆನ್ ಔಟ್ ಆಫ್ ಟೆನ್ ಕೊಡ್ಬೋದು. ಸೊ ನಿಮಗೆ ಕಾಲೇಜ್ ವೇರ್ಗಾಗಿರ್ಬೋದು ಅಥವಾ ಆಫೀಸ್ ವೇರ್ಗೆ ಅಥವಾ ಡೈಲಿ ವೇರ್ಗೂ ಕೂಡ ತುಂಬಾನೇ ಚೆನ್ನಾಗಿದೆ, ಓಕೆನಾ. ಸೊ ಇಷ್ಟ ಆಯ್ತು ಅಂದ್ರೆ ಖಂಡಿತವಾಗ್ಲೂ ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಇದ್ರದ್ದು ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆನೆ ಕೊಟ್ಟಿರ್ತೀನಿ, ಸೊ ನೋಡ್ಕೊಳ್ಳಿ. ನನಗೂ ಮರ್ತೋಗಿರುತ್ತೆ ಯಾವ್ಯಾವ್ದಕ್ಕೆ ಎಷ್ಟೆಷ್ಟು ಪೇ ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು. ಒಮ್ಮೆ ಬ್ಯಾಕ್ ಸೈಡ್ ಕೂಡ ತೋರಿಸ್ಬಿಡ್ತೀನಿ ನೋಡಿ. ಸೊ ವೇಲ್ ಮಾತ್ರ ತುಂಬಾ ಲೆಂತಿ ಆಗಿದೆ. ಅಂಡ್ ವಿತೌಟ್ ದುಪಟ್ಟ ಕೂಡ ಹಾಕೋಬಹುದು, ಚೆನ್ನಾಗಿ ಕಾಣಿಸುತ್ತೆ. ಏನೋ ಒಂಥರ ಟೂ ಪೀಸ್ ಕುರ್ತಾ ಸೆಟ್ ತರ.
ಸೊ ಕಲರ್ ಬಂದು ಇದೊಂದೇ ಕಲರ್ ಇದ್ದಿದ್ದು. ಸೊ ನನಗೂ ಅವರು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಅಲ್ಲಿ ಮಾಡಿದವ್ರು ಇದೇ ಕಲರ್ ವೇರ್ ಮಾಡಿದ್ರಲ್ಲ ಅಂತ ಇಷ್ಟ ಆಗಿ ಇದನ್ನೇ ತಗೊಂಡೆ. ಸೇಮ್ ಟು ಸೇಮ್ ಬಂದಿದೆ ನನಗೆ, ಓಕೆನಾ. ಈಗಲೂ ಅವ್ರು ಯಾವುದೋ ಒಂದು ಸೀರಿಯಲ್ ಅಲ್ಲಿ ಮಾಡ್ತಿದ್ದಾರೆ ಅನ್ಸುತ್ತೆ, ಹೊಸದಾಗಿ ಯಾವುದೋ ಸೀರಿಯಲ್ ಬರ್ತಾ ಇದೆ, ಮರ್ತೋಗೈತೆ ನನಗೆ, ಗೊತ್ತಿಲ್ಲ. ನಿಮಗೇನಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ತಡ ಮಾಡೋದು ಬೇಡ, ಈಗ ಇದ್ರದ್ದಂತೂ ನಿಮಗೆ ರಿವ್ಯೂ ಗೊತ್ತಾಯ್ತು. ಟೆನ್ ಔಟ್ ಆಫ್ ಟೆನ್ ಖಂಡಿತ ಕೊಡ್ಬೋದು, ಯಾರು ಬೇಕೋ ತಗೊಳ್ಳಿ. ಸೊ ನೆಕ್ಸ್ಟ್ ಬಂದು ಈ ಸ್ಯಾರಿ ಓಪನ್ ಮಾಡ್ಬಿಡ್ತೀನಿ. ಸೊ ಯಾಕಂದ್ರೆ ಇದನ್ನ ನಾನೀಗ ಹಾಸನಾಂಬ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಓಡ್ತಾ ಇದೀವಿ, ನಂದು ಹಾಸನ ಆಗಿರೋದ್ರಿಂದ. ಸೊ ಹಾಸನಲ್ಲೇ ಇದ್ದು ಹಾಸನಾಂಬ ದರ್ಶನ ಮಾಡದೆ ಹೋದ್ರೆ ಹೇಗೆ, ಎಲ್ಲೆಲ್ಲಿಂದನೋ ಬಂದು ತಾಯಿ ದರ್ಶನನ ಪಡಿತಿರ್ತಾರೆ. ಹಂಗಾಗಿ ಇವತ್ತು ಹೋಗೋಣ ಅಂತ ಹೊರಟಿದ್ದೀನಿ. ಸೊ ಹಂಗಾಗಿ ಇದೇ ಸ್ಯಾರಿನ ಹಾಕೋಬೇಕು ಅಂತ ಅನ್ಸಿದೆ. ನೋಡೋಣ ಇವಾಗ ಹೆಂಗ್ ಕಾಣಿಸುತ್ತೆ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಆಸೆ ಪಟ್ಟು ತಗೊಂಡಿದ್ದೀನಿ ಸ್ಯಾರಿನ. ಫ್ರೆಂಡ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ವೈಟ್ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ನಾನು ತಗೊಂಡ್ ಬಂದಿದ್ದು. ಅಂಡ್ ಇದ್ರಲ್ಲಂತೂ ನಿಮ್ಗೆ ಸಿಕ್ಕಾಪಟ್ಟೆ ಕಲರ್ ಆಪ್ಷನ್ಸ್ ಇದೆ. ಈ ತರ ವೈಟ್ ಬಂದೇ ಬರುತ್ತೆ ನಿಮ್ಗೆ. ಪಿಂಕ್ ಬೇಕಾ ಅಥವಾ ಪೀಚ್ ಕಲರ್ ಬೇಕಾ ಅಥವಾ ಗ್ರೀನ್ ಕಲರ್ ಬೇಕಾ? ಥ್ರೆಡ್ ಅಲ್ಲಿ ಇದು ಮಾಡಿದ್ದಾರೆ, ಸ್ಯಾರಿ ಡ್ಯಾಮೇಜ್ ಆಗ್ಬಿಟ್ಟತ್ತು ಕಣಪ್ಪ. ಆಮೇಲೆ ಹೊಸ ಸ್ಯಾರಿ ಸೀಸರಲ್ಲಿ ಕಟ್ ಮಾಡಿದ್ರು ಆಗದ್ ನಾನು ಅಲ್ವಾ, ಸೀಸರ್ ತರ್ತೀನಿ.
ತರ್ತೀನಿ.
ಸೊ ಸಕ್ಕದಾಗಿ ಕಾಣಿಸ್ತಾ ಇದೆ ನನಗೆ. ಇದ್ರಲ್ಲಿ ಹೆಂಗ್ ನೋಡಿದ್ದೆ ಅದೇ ತರ ಬಂದಿದೆ ಅನ್ನಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಮೈ ಗಾಡ್, ಇದು ಏನ್ ಕ್ಲಾತ್ ಇಷ್ಟು ಚೆನ್ನಾಗಿದೆಯಲ್ಲ, ಏನ್ ಮೆಟೀರಿಯಲ್ ಅಪ್ಪ, ನಿಮಗೆ ಕೊಡ್ತೀನಿ ರೀ. ಏನೋ ಒಂಥರ ಸ್ಯಾಟಿನ್ ಮೆಟೀರಿಯಲ್ ತರ. ವಾವ್ ವಾವ್ ವಾವ್, ಮಸ್ತಿದೆ ಸ್ಯಾರಿ ಅಲ್ಲ ಶಮಂತವ್ರೆ, ಸಕ್ಕದಾಗಿದೆ. ಈ ಬಾರ್ಡರ್ ನೋಡಿ ಎಷ್ಟು ಚಂದ ಉಂಟು, ನಿಜವಾಗ್ಲೂ ಚೆನ್ನಾಗಿದೆ. ನಾವು ಯಾವುದೇ ಶೋರೂಮ್ಗೆ ಹೋಗಿ ಕೇಳಿದ್ರು ಎರಡೂವರೆ ಸಾವಿರ ರೂಪಾಯಿ ಕೊಟ್ಟು ತಗೊಳೋದ್ರಲ್ಲಿ ಅನುಮಾನನೇ ಇಲ್ಲ. ಸೊ ಅಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಹಾ, ಎಷ್ಟು ಚಂದ ಇದೆ ಗೊತ್ತಾ. ಫುಲ್ ಸ್ಯಾರಿ ಹಿಂಗೆ ಇದೆ ನಿಮ್ಗೆ ಫುಲ್. ಯಾಕೆಂದ್ರೆ ಇದು ಈಗ ಬಂದಿರೋ ಪಾರ್ಟಿ ವೇರ್ ಡಿಸೈನರ್ ಸ್ಯಾರಿ ಅಂತಾನೆ ಇದು. So may be satin material ಇದು. ಸಖತ್ ಚೆನ್ನಾಗಿದೆ ಸ್ಯಾರಿ ಕ್ವಾಲಿಟಿ ಮಾತ್ರ. ನಿಮ್ಮ ಮನೇಲಿ ಯಾವ್ದಾದ್ರು ಫಂಕ್ಷನ್ಸ್ಗೆ ಸೊ ಆ ಥರ ವೇರ್ ಮಾಡಬೇಕು ಅಂತ ಅನ್ಕೊಂಡ್ರೆ ತಗೊಳ್ಳಿ, ಬರ್ಡೇಗೆ ಆ ಥರ. ಸೊ ಎಷ್ಟೋ ಜನ ಕೇಳ್ತಾ ಇದ್ರಿ ಕಮೆಂಟ್ ಮಾಡಿ, ಅನಿತಾ ರಿಸೆಪ್ಷನ್ಗೆಲ್ಲ ವೇರ್ ಮಾಡೋ ಥರ, ಅಂದ್ರೆ ಮದುವೆ ಹೆಣ್ಣಿಗಲ್ಲ, ಸೊ ನಮ್ ನಮ್ಮಂಥವ್ರು ರಿಸೆಪ್ಷನ್ಗೆ ಹೋಗ್ತೀವಲ್ಲ ಆ ಟೈಮಲ್ಲಿ ವೇರ್ ಮಾಡೋ ಥರ ಸ್ಯಾರಿ ತೋರಿಸಿನ್ಬಿಟ್ಟು. ನೋಡಿ ಇದು ಬ್ಲೌಸ್ ಪೀಸು ರನ್ನಿಂಗ್ ಬಂದಿದೆ. ಸ್ಯಾರಿ ಯಾವ ಥರ ಇದೆಯೋ ಅದೇ ಥರ ಬಂದಿದೆ. ಬಾರ್ಡರು ನೋಡಿ ಇಲ್ಲಿದೆ, ಸ್ಲೀವಿಗೆ ಸೇಮ್ ಬಾರ್ಡರ್ ಕೊಟ್ಟಿದ್ದಾರೆ ನೋಡಿ, ಈ ತರ ಬಾರ್ಡರ್ ಬಂದಿದೆ. ಸೊ ಇದನ್ನೇ ಹೊಲಿಸ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದ್ ಸ್ವಲ್ಪ ಡಿಸೈನ್ ಆಗಿ ಹೊಲಿಸ್ಕೊಳ್ಳಿ, ಅಂದ್ರೆ ಏನಾದ್ರೂ ಸ್ಲೀವಿಗೆ ಡಿಫ್ರೆಂಟ್ ಡಿಸೈನ್ ಮಾಡಿಸ್ಕೊಳ್ಳೋದು, ಅಂದ್ರೆ ವರ್ಕ್ ಅಲ್ಲ. ಸೊ ಈಗೆಲ್ಲ ಬರುತ್ತಲ್ಲ ಸುಮ್ನೆ ಅದೆಂಗೋ ಈ ತರ ಲೇಯರ್ ತರ ಹೊಲಿತಾರೆ ನೋಡಿ, ಎರಡ್ ಸ್ಟೆಪ್ ಎಲ್ಲ, ಆ ತರ ಎಲ್ಲ ಮಾಡಿಸಿ ಹೊಲಿಸ್ಕೋಬಹುದು. ಯಾಕೆಂದ್ರೆ ಅಷ್ಟು ಚೆನ್ನಾಗಿದೆ ಈ ಕ್ಲಾತ್, ಆ ತರ ಡಿಸೈನ್ ಮಾಡಕ್ ಚೆನ್ನಾಗಿ ಬರುತ್ತೆ ಬ್ಲೌಸ್ಗಳಿಗೆ, ಆರಾಮ್ಸೆ ತಗೋಬಹುದು. ಸೊ ನಾನೀಗ ವೇರ್ ಮಾಡಲ್ಲ. ಸೊ ಸ್ನಾನ ಮಾಡಿಬಿಟ್ಟು ಇದೇ ಸ್ಯಾರಿನ ಹಾಸನಾಂಬ ಟೆಂಪಲಿಗೆ ಉಟ್ಕೊಂಡು ಹೋಗ್ತೀನಿ. ಆಗ ನೋಡೋರಂತೆ ಹೆಂಗ್ ಕಾಣುತ್ತೆ ಅಂದ್ಬಿಟ್ಟು. ಇದಕ್ಕೆ ನಾನು ಕೊಟ್ಟಿದ್ದು ಒಂದು ಥೌಸಂಡ್ ಸಮಥಿಂಗ್ ಏನೋ ಕೊಟ್ಟಿದ್ದು. ನಿಜವಾಗ್ಲೂ ಎರಡೂವರೆ ಸಾವಿರ ರೂಪಾಯಿ ಪಕ್ಕಾ ತಗೋತಾರೆ ಯಾವುದೇ ಶಾಪಲ್ಲಿ ಕೇಳಿದ್ರು. ಕ್ವಾಲಿಟಿ ಬಗ್ಗೆ ನಿಜವಾಗ್ಲೂ ಹೇಳ್ತೀನಿ, ನೀ ನನಗೆ ಏನು ಹೇಳ್ಬೇಕನ್ನೋದೇ ಗೊತ್ತಾಗ್ತಾ ಇಲ್ಲ. ಬೆಣ್ಣೆ ಮುಡ್ತಂಗಿದೆ ಕ್ಲಾತ್ ಮಾತ್ರ. ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಸಖತ್ತಾಗಿದೆ. ಮಿಸ್ ಮಾಡದೆ ಪರ್ಚೇಸ್ ಮಾಡ್ಕೊಳ್ಳಿ. ಈ ಸ್ಯಾರಿ ನೀವು ಮಿಸ್ ಮಾಡ್ಕೊಂಡ್ರಿ ಅಂದ್ರೆ ಸೊ ಖಂಡಿತವಾಗ್ಲೂ ಇಷ್ಟು ಒಳ್ಳೆ ಕ್ವಾಲಿಟಿ ಇನ್ ಮುಂದೆ Meeshoದಲ್ಲಿ ಸಿಗುತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ, ಓಕೆನಾ? ಅಂಡ್ ಇದಕ್ಕೆ ಬ್ಲೌಸ್ನ ಈಗ ಸದ್ಯಕ್ಕಂತೂ ಹೊಲ್ಸಿಲ್ಲ ಅಲ್ವಾ, ಸೊ ಬಂದಿದ ತಕ್ಷಣ ಉಟ್ಕೋಬೇಕಂತ ಆಸೆ ಆಗ್ತಾ ಇದೆ. ನೋಡೋಣ, ಕೆಲವೊಂದು ರೆಡಿಮೇಡ್ ಬ್ಲೌಸ್ನು ಕೂಡ ನಾನು ತರಿಸಿದ್ದೆ, ಅದರಲ್ಲಿ ಯಾವ್ದಾದ್ರು ಮ್ಯಾಚ್ ಆಗುತ್ತಾ ನೋಡ್ತೀನಿ. ಎರಡ್ ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಅಂತ ಎಮ್ ಆರ್ ಪಿ ಈ ಬ್ಲೌಸ್ಗೆ. ಶಮಂತವ್ರು ಇಲ್ಲಿ ಕಾಣಿಸ್ತಾ? ಆ ಇಷ್ಟೊಂದಾ? ನಾನು ಕೊಟ್ಟಿದ್ದು ಇಷ್ಟ ಅಲ್ವಲ್ಲ. ಅಂದ್ರೆ ಸುಮ್ಮನೆ ಈ ಹೊರಗಡೆ ಅಂಗಡಿನಲ್ಲೆಲ್ಲ ತಗೋತೀವಿ ಅಂದ್ರೆ ಅಷ್ಟಿರುತ್ತೆ ಅಂತ ಹಾಕಿದ್ದಾರೆ. ಹಂಗಂತ ಎರಡೂವರೆ ಸಾವಿರ ರೂಪಾಯಿ ಯಾರು ಕೊಟ್ಟು ತಗೋತಾರೆ? ನಾನು ತುಂಬಾ ಕಡಿಮೆ ದುಡ್ಡು ಕೊಟ್ಟು ತಗೊಂಡಿದ್ದೀನಿ ತಗೊಂಡಿದ್ದೀನಿ. ಎಷ್ಟು ಚಂದ ಇದೆ ನೋಡಿ, ಇಲ್ಲಿ ಸಖತ್ತಾಗಿದೆ. ಹ್ಮ್ ಅವ್ರು ಹಾಕಿರೋದ್ರಲ್ಲಿ ತಪ್ಪೇನಿಲ್ಲ ಬಿಡಿ. ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನೋಡಿ, ಗ್ಲಾಸ್ ವರ್ಕ್ ಇದೆಲ್ಲ ತುಂಬಾ ಚೆನ್ನಾಗಿದೆ. ಹಿಂದೆ ಡೀಪ್ ಇದು ಈ ತರ ಬರುತ್ತೆ, ಈ ಶೇಪಲ್ಲಿ ಓವಲ್ ಶೇಪಲ್ಲಿ ಕೊಟ್ಟಿರುವಂಥದ್ದು ಸಖತ್ತಾಗಿದೆ. ಪಕ್ಕ ನನಗಿದು ಆಗಲ್ಲ ಹಂಗ ಅನ್ನಿಸ್ತಾ ಇದೆ. ನನಗೆ ನಾನು ಇಷ್ಟೊಂದು ಸಣ್ಣ ಇಲ್ಲ, ತರ್ಟಿ ಸಿಕ್ಸ್ ನಾನು ತಗೊಂಡಿದ್ದೆ, ಮೇ ಬಿ ತರ್ಟಿ ಏಯ್ಟ್ ತಗೋಬೇಕಿತ್ತ ಅಂತ. ಕೆಲವೊಂದು ತರ್ಟಿ ಸಿಕ್ಸ್ ಆಲ್ಟ್ರಬಲ್ಲೇ ನನಗೆ ಕರೆಕ್ಟ್ ಆಗುತ್ತಪ್ಪ. ಸೊ ಇದು ಯಾಕೋ ಚಿಕ್ಕದಾಗಿ ಕಾಣಿಸ್ತಾ ಇದೆ, ನೋಡೋಣ. ಇದು ಸ್ಲೀವ್ ಬೇರೆ ಒಳಗಡೆ ಹಾ ಕೊಟ್ಟಿದ್ದಾರೆ. ಮೈ ಗಾಡ್, ನಂಗೆ ಕೊಡಲ್ವೇನೋ ಅನ್ಕೊಂಡ್ಬಿಟ್ಟಿದೆ. ಈ ಸ್ಲೀವ್ ಹಾಕಿಸ್ಕೊಂಡು ಉಡ್ಕೊಂಡ್ರಂತೂ ಆ ಸ್ಯಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಏನೋ ಒಂಥರ ನನ್ಗೆ ಅದಕ್ಕೆ ಅದೇ ಸ್ಯಾರಿದು ಬ್ಲೌಸ್ ಹಾಕೊಳಕ್ ಇಷ್ಟ ಆಗಲ್ಲ. ಸೊ ಹಾಗಾಗಿ ನಾನು ಈ ತರ ಮ್ಯಾಚ್ ಮಾಡ್ಕೋತೀನಿ. ಸೊ ನೋಡ್ತೀನಿ, ಇದು ಇಡಿಸ್ತು ನನಗೆ ಅಂತ ಅಂದ್ರೆ ಅಂದ್ರೆ ಟೈಟ್ ಆಗ್ಲಿಲ್ಲ ಅಂದ್ರೆ ಇದನ್ನೇ ಈಗ ಸ್ಲೀವ್ನೆಲ್ಲ ಅಟ್ಯಾಚ್ ಮಾಡಿಸ್ಕೊಂಡ್ಬಂದು ಇದನ್ನೇ ಉಟ್ಕೋತೀನಿ. ಆಗ್ಲಿಲ್ಲ ಅಂದ್ರೆ ಇನ್ಯಾವ್ದಾದ್ರು ಒಂದು ಬ್ಲೌಸ್ ಮ್ಯಾಚ್ ಮಾಡ್ಕೋತೀನಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ವೇರ್ ಮಾಡಿದ್ದೀನಿ, ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ ಅಂದರೆ ತುಂಬ ಪ್ರಿಟ್ಟಿಯಾಗಿದೆ. ನಾನಲ್ಲ ಸ್ಯಾರಿ, ಓಕೆನಾ? ಸೊ ಆ ಸ್ಯಾರಿಯಿಂದ ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ. ಆ್ಯಂಡ್ ವಿಡಿಯೋಗಿಂತ ರಿಯಲ್ ಆಗಿ ತುಂಬ ಚೆನ್ನಾಗಿದೆ ಅನು ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು. ಯಾಕಂದರೆ ಅಲ್ಲಿ ಸ್ಟೋನ್ ವರ್ಕ್ ಮಾಡಿದ್ದಾರೆ ಅಲ್ವಾ ಸ್ಯಾರಿ ಫುಲ್ಲು, ಅದು ವಿಡಿಯೋದಲ್ಲಿ ಅಷ್ಟೊಂದು ಅಂದರೆ ಎದ್ದು ಕಾಣಿಸ್ತಾ ಇಲ್ಲ ನಿಮ್ಗಳಿಗೆ. ಸೊ ಏಕೆಂದರೆ ದೂರದಿಂದ ವಿಡಿಯೋ ಎಲ್ಲ ಶೂಟ್ ಮಾಡಿರ್ತೀವಿ, ಬಟ್ ರಿಯಲ್ ಆಗಿ ಬಂದಾಗ ಖಂಡಿತವಾಗ್ಲೂ ನಿಮಗೆ ಖುಷಿ ಆಗುತ್ತೆ. ಸೊ ನೀವೇ thanks ಹೇಳ್ತೀರಾ, ಅನಿತಾ ಒಳ್ಳೆ ಸ್ಯಾರಿ ತೋರಿಸಿದ್ರಿ ನಮ್ಗೆ Meeshoದಲ್ಲಿ ಅಂದ್ಬಿಟ್ಟು. ಸೊ ಈ ತರ ಕಾಣಿಸ್ತಾ ಇದೆ. ಸದ್ಯಕ್ಕೆ ನಾನು ಬೇರೆ ಬ್ಲೌಸ್ ಹಾಕಿದ್ದೀನಿ ನೋಡಿ, ಬಟ್ ನೀವು ಮಾತ್ರ ಯಾವುದು ರೆಡಿಮೇಡ್ ಬ್ಲೌಸ್ ತಗೋಬೇಡಿ. ಇದು ಸ್ಯಾರಿ ಏನ್ ಬಂದಿದೆಯೋ ರನ್ನಿಂಗ್ ಬ್ಲೌಸು ಅದನ್ನೇ ಹೊಲಿಸ್ಕೊಳ್ಳಿ, ಓಕೆನಾ? ತುಂಬಾ ಚೆನ್ನಾಗಿ ಕಾಣುತ್ತೆ. ಸೊ ನಾನು ನೆಕ್ಸ್ಟ್ ಟೈಮ್ ಯಾವಾಗಲಾದ್ರೂ ಫಂಕ್ಷನಿಗೆ ವೇರ್ ಮಾಡಿದಾಗ ನಾನು ಈ ಸ್ಯಾರಿದ್ನೇ ಬ್ಲೌಸ್ನ ಹೊಲಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸದ್ಯಕ್ಕೆ ಈಗ ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ ಅಂತ ಹೇಳಿ ಒಂದು ಬ್ಲೌಸ್ ಹಾಕೊಂಡಿದ್ದೆ. ಅಂಡ್ ಇನ್ನೊಂದು ನಾನು ಸ್ಲೀವ್ಲೆಸ್ದು ಬ್ಲೌಸ್ ತೋರಿಸ್ದೆ ನೋಡಿ, ಅದು ತುಂಬಾ ಚೆನ್ನಾಗಿದೆ ಅಂದ್ಬಿಟ್ಟು ಅದನ್ನು ಕೂಡ ಈಗ ನಿಮ್ಗೆ ಹಾಕಿ ತೋರಿಸ್ತೀನಿ. ಬಟ್ ನಾನು ದೇವಸ್ಥಾನಕ್ಕೆ ಅದನ್ನ ಹಾಕೊಂಡು ಹೋಗಲ್ಲ, because ಅದು ಸ್ಲೀವ್ಲೆಸ್ ಇದೆ ಅಲ್ವಾ, ನನ್ಗೇನು ಅಷ್ಟೊಂದು ಇಷ್ಟ ಆಗಲ್ಲ ದೇವಸ್ಥಾನಕ್ಕೆಲ್ಲ ಸ್ಲೀವ್ಲೆಸ್ ಬ್ಲೌಸ್ ಹಾಕೊಂಡು ಈ ತರ ಸ್ಯಾರಿ ಉಟ್ಕೊಳ್ಳೋದಕ್ಕೆ. ಬೇರೆ ಯಾವ್ದಾದ್ರು ಫಂಕ್ಷನ್ ಅಂದ್ರೆ ಬಿಡು ವೇರ್ ಮಾಡ್ಬೋದು, ಟೆಂಪಲ್ಗೆ ಏನೋ ಒಂಥರ ನನ್ಗೆ ಅದು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಅದನ್ನ ಹಾಕೊಂಡಿದ್ದೆ. ಬಟ್ ನಿಮಗೆ ತೋರಿಸ್ಲಿಕ್ಕೆ ಅಂತ ಇದನ್ನ ಹಾಕೊಂಡಿದ್ದೀನಿ, ಹೆಂಗ್ ಕಾಣುತ್ತೆ ಅಂದ್ಬಿಟ್ಟು.
ಬಟ್ ಈ ಬ್ಲೌಸ್ಗೆ ಸ್ಲೀವ್ ಕೂಡ ಬಂದಿದೆ. ಸ್ಲೀವ್ ಹಾಕ್ಸಿದ್ರು ಅಂತೂ ತುಂಬಾ ಚೆನ್ನಾಗಿ ಕಾಣೋದು. ಬಟ್ ನನಗೆ ಈಗ ಆಲ್ರೆಡಿ ಲೇಟ್ ಆಗ್ಬಿಟ್ಟಿದೆ ದೇವಸ್ಥಾನಕ್ಕೆ ಹೋಗೋಕೆ, ಸಂಜೆ ಐದು ಗಂಟೆ ಆಗಿದೆ. ಈಗ ನಾನು ಟೈಲರ್ ಹತ್ರ ಹೋಗಿ ಇದಕ್ಕೆ ಸ್ಲೀವ್ ಅಟ್ಯಾಚ್ ಮಾಡಿಸ್ಕೊಂಡು ಬಂದು ಅನ್ನೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ಗ್ಯಾರಂಟಿ ಬೈತಾರೆ. ಸೊ ಹಂಗಾಗಿ ಈಗ ಸದ್ಯಕ್ಕೆ ನಿಮಗೆ ಹೆಂಗೆ ಕಾಣುತ್ತೆ ಅಂತ ಹಾಕಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ blouse already out of stock ಆಗೋಗಿದೆ. ಇನ್ ಕೇಸ್ ಮುಂದೆ ಯಾವತ್ತಾದರೂ ರೀಸ್ಟಾಕ್ ಆಯಿತು ಅದು ಸ್ಲೀವ್ಲೆಸ್ ಬ್ಲೌಸ್ ಅಂದರೆ ಖಂಡಿತವಾಗ್ಲೂ ನಾನು ಲಿಂಕ್ ನಿಮಗೆ ಕೊಟ್ಟಿರ್ತೀನಿ, ಓಕೆನಾ? ಸೊ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಕೊಳ್ಳೋರಂತೆ. ಆ್ಯಂಡ್ ನಾನು ಟೈಟ್ ಆಗುತ್ತೇನೋ ಅನ್ಕೊಂಡೆ, ಕರೆಕ್ಟಾಗಿ ಆಗ್ತಾ ಇದೆ ನನಗೆ ಫಿಟ್ಟಿಂಗ್ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಇದು ಕೂಡ ಬ್ಲೌಸು. ಅಂಡ್ ನಿಜವಾಗ್ಲೂ ಸ್ಯಾರಿ ಮಾತ್ರ ಲೈಕ್ ಬಟರ್ ಸಾಫ್ಟ್ ತರ ಬೆಣ್ಣೆ ಮುಟ್ದಂಗೆ ಅನ್ನಿಸ್ತಾ ಇದೆ, ಅಷ್ಟು ಈಸಿಯಾಗಿ ಡ್ರೇಪ್ ಮಾಡ್ಬೋದು. ಅಂಡ್ ನರ್ಗೆಗಳಂತೂ ನೀವು ಅಬ್ಸರ್ವ್ ಮಾಡಿದ್ರಿ ಅನ್ಸುತ್ತೆ ಇಷ್ಟೊತ್ತವರೆಗೂ ಎಷ್ಟು ನರ್ಗೆಗಳಾಗುತ್ತೆ ಗೊತ್ತಾ. ಅಂಡ್ ತುಂಬಾ ಈಸಿಯಾಗಿ ಸುಮ್ಮನೆ ಹಿಂಗೆ ಅಂದ್ರೆ ಸಾಕು ಅಷ್ಟು ಚೆನ್ನಾಗಿ ಕೂರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಸೊ ನನ್ಗೊಂಥರ ಆಶ್ಚರ್ಯ ಆಗ್ತಾ ಇದೆ, ಇದು ಯಾವ ತರ ಮಾಡಿದಾರಪ್ಪ, ಇದು ಏನ್ ಕ್ಲಾತು ಅಂತ ಅಂದ್ಬಿಟ್ಟು. ಎಂತ ಚಿಕ್ಕ ಮಕ್ಳು ನರ್ಗೆ ಮಾಡ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಕೂತಿದೆ. ಸೊ ಫೈನಲಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ಈಗ ದೇವಸ್ಥಾನಕ್ಕೆ ಹೋದ್ಮೇಲೆ ಸಾಧ್ಯ ಆಯಿತು ಅಲ್ಲಿ ಹಾಸನಾಂಬೆ ದರ್ಶನನ ನಿಮಗೂ ತೋರಿಸ್ಲಿಕ್ಕೆ ಅಂತ ಹೇಳಿದ್ರೆ ವಿಡಿಯೋ ಕ್ಲಿಪ್ಪಿಂಗ್ಸ್ ಇಲ್ಲಿ ಆ್ಯಡ್ ಮಾಡ್ತೀನಿ. ಸೊ ಒಂದೊಂದ್ಸತಿ ಅಲೋ ಮಾಡಲ್ಲ ದೇವ್ರದ್ದು ಶೂಟ್ ಮಾಡೋಕ್ಕೆಲ್ಲ, ನಿಮ್ಮ ಫೋನ್ ಕಿತ್ತು ಹುಂಡಿಗೆ ಹಾಕ್ತೀವಿ ಅಂತ ಹೇಳಿ ಬೈತಾ ಇರ್ತಾರೆ ಪೊಲೀಸ್ ಎಲ್ಲ ಅಲ್ಲಿ ನಿಂತಿರೋರು. ಫ್ರೆಂಡ್ಸ್ ನೋಡಿ, ಇಲ್ಲಿ ನಮ್ಮ ಹಾಸನದ ತಾಯಿ ಹಾಸನಾಂಬೆ ದರ್ಶನಕ್ಕೆ ಬಂದಿರುವಂತ ಭಕ್ತಾದಿಗಳು. ಸ್ಟಾರ್ಟಿಂಗ್ ನಾವು ಎಂಟ್ರಿ ಕೊಟ್ಟಾಗ ಅಷ್ಟೊಂದು ರಶ್ ಇಲ್ಲ ಅನ್ನಿಸ್ತು, ಬಟ್ ಹೋಗ್ತಾ ಹೋಗ್ತಾ ಎಷ್ಟು ಕ್ಯೂ ಇತ್ತು ಅಂತ ಅಂದ್ರೆ ನಿಜವಾಗ್ಲೂ ಹೇಳ್ತೀನಿ, ತ್ರೀ ಹಂಡ್ರೆಡ್ ರುಪೀಸ್ ಟಿಕೆಟ್ ಕೊಟ್ಟು ಹೋಗೋದಾದ್ರೆ ಒಂದು ಅರ್ಧ ಗಂಟೆಗೆ ದರ್ಶನ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಮಿನಿಮಮ್ ಅಂದ್ರೂ ಮೂರರಿಂದ ನಾಲ್ಕು ಅವರ್ ಆಗುತ್ತೆ ಫ್ರೀ ದರ್ಶನ ಹೋಗೋದಾದ್ರೆ. ಅಂಡ್ ಇಲ್ಲಂತೂ ತುಂಬಾ ಜನ ನನ್ನ ಗುರ್ತಿಡ್ದು ಮಾತಾಡ್ಸಿದ್ರಿ, ನನ್ಗೆ ಎಷ್ಟು ಖುಷಿ ಆಯ್ತು ಗೊತ್ತಾ. ಅದು ನಮ್ಮ ಹಾಸನದವರಲ್ಲ, ಎಲ್ಲ ಬೇರೆ ಬೇರೆ ಡಿಸ್ಟಿಕ್ ಅವರೇ, ತುಮಕೂರು, ಮಂಡ್ಯ, ಮೈಸೂರು, ಹುಳಿಯಾರು, ಚಿತ್ರದುರ್ಗ, ಸೊ ಅಲ್ಲಿಂದ ಎಲ್ಲ ಬಂದಿದ್ರು. ನಿಜವಾಗ್ಲೂ ಅಲ್ಲಿಂದ ಎಲ್ಲ ನನ್ನ ವಿಡಿಯೋಸ್ ನೋಡ್ತಾರಾ, ನನ್ನ ಇಷ್ಟು ಇಷ್ಟಪಡ್ತಾರಾ ಅಂತ ನನಗೆ ತುಂಬಾ ಖುಷಿ ಆಯ್ತು. ಸೊ ಯಾರ್ಯಾರೆಲ್ಲ ಮಾತಾಡ್ಸಿದ್ರಿ ಅವ್ರಿಗೆಲ್ರಿಗೂ ಕೂಡ thank you so much.
Friends ನೋಡಿ, ಈ ಥರದ್ದು ನನ್ನ ಹತ್ರ ಈಗ ಆಲ್ರೆಡಿ ಒಂದು ಬ್ಲೌಸ್ ಇದೆ. ಬಟ್ ಮತ್ತೆ ಇದೇ ಥರ ಯಾಕೆ ತರಿಸಿದ್ದೀನಿ ಅಂತಂದರೆ Meeshoದಲ್ಲಿ ತುಂಬ ಚೆನ್ನಾಗಿ ಬಂದಿತ್ತು ಕ್ವಾಲಿಟಿ ಇದು. ಈಗ ಇದು ಟ್ರೆಂಡಿಂಗಲ್ಲಿದೆ ಈ ಬ್ಲೌಸು, ಕಲಂಕಾರಿ ಬ್ಲೌಸ್ ಅಂತ ಹೇಳಿ ಕರೀತಾರೆ. ನೀವು ನೋಡಿರ್ತೀರ, ನಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾನು ಈ ಥರ ಬ್ಲೌಸ್ ಹಾಕಿದ್ದೆ. ಬಟ್ ಅದು ಇಲ್ಲಿವರೆಗೂ ಇತ್ತು ಸ್ಲೀವು, ಓಕೆನಾ? ಸೊ ಬಟ್ ಇದು ಇಲ್ಲಿವರೆಗೂ ಫುಲ್ ಸ್ಲೀವ್ ತರಿಸಿದ್ದೀನಿ ಇವಾಗ. ಸೊ ಯಾರನ್ನೋ ನೋಡದೆ ಇಷ್ಟ ಆಯಿತು, ಸೊ ಹಂಗಾಗಿ ಅದೇ ಥರ ಇರಲಿ ಅಂತ ತಗೊಂಡೆ. ನೋಡಿ, ಇದು ಫುಲ್ ಸ್ಲೀವ್ ಬರುತ್ತೆ ಈ ಥರ ಉದ್ದಕ್ಕೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಹಾಕೊಂಡಾಗ. ಸೊ ಹಂಗಾಗಿ ಈ ಥರನೂ ಇರಲಿ ಅಂತ ತಗೊಂಡೆ. ಆ್ಯಂಡ್ ಇನ್ನು ಈ ಇಲ್ಲಿಗೇನೋ ಈ ಥರ ಥ್ರೆಡ್ ಬರ್ತಾ ಇತ್ತು ಅವಾಗ. ಸೊ ಇದ್ರಲ್ಲಿ ಹಂಗಿಲ್ಲ, ನನಗೆ ಥ್ರೆಡ್ ಇರೋದು ಬೇಡ ಈ ಥರ ಎಲ್ಲ ಕುತ್ತಿಗೆ ಹತ್ರ ಕಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ನಾರ್ಮಲ್ ನಾವು ಮಾಮೂಲಿ ಹೆಂಗೆ ಬ್ಲೌಸ್ ಹಾಕೋತೀವೋ ಅದೇ ಥರ ಇದೆ. ನಿಜವಾಗ್ಲೂ ನಿಮ್ಮ ಒಂದು ಕಬೋರ್ಡಲ್ಲಿ ಈ ಬ್ಲೌಸ್ ಮಸ್ಟ್ ಆ್ಯಂಡ್ should ಇಟ್ಕೊಳ್ಳಿ. ನೀವು ಯಾವ ಸ್ಯಾರಿಗಾದ್ರೂ ಬ್ಲೌಸ್ ಹೊಲ್ಸಕ್ ಆಗ್ಲಿಲ್ಲ ಅಂದ್ರೆ ಯಾವ ಸ್ಯಾರಿಗೆ ಹಾಕಿದ್ರು ಮ್ಯಾಚ್ ಆಗುತ್ತೆ ಇದು, ಯಾಕಂದ್ರೆ ಎಲ್ಲಾ ಕಲರು ಮಿಕ್ಸ್ ಇದೆ, ಓಕೆನಾ? ನೋಡಿ, ಗ್ರೀನ್ ಇದೆ, ರಾಮ ಗ್ರೀನು, ರೆಡ್ಡು, ಯೆಲ್ಲೋ ಕಲರು, ಒಂಥರ ಆರೆಂಜ್ ಕಲರ್ ಇದೆ, ಪಿಂಕ್ ಕಲರ್ ಇದೆ, ಎಲ್ಲ ಕಲರು ಮಿಕ್ಸ್ ಇರೋದ್ರಿಂದ ನೀವು ಯಾವ ಸ್ಯಾರಿ ಹಾಕೊಂಡ್ರು ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ? ಸೊ ಇದು ನಾನು ವೇರ್ ಮಾಡಿರೋದು ಯಾವುದಾದ್ರೂ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಸೊ ಹಿಂದೆ ಬಂದು ಈ ಥರ ಇದೆ, ಬ್ಯಾಕ್ ಹುಕ್ ಬರುತ್ತೆ ಇದು ನೋಡಿ.
ಈ ಥರ ಬ್ಯಾಕ್ ಹುಕ್ ಆಯ್ತಾ, ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಅಂಗಡಿನಲ್ಲಿ ಹೋದ್ರೆ ಈ ತರ ಕಲಂಕಾರಿ ಬ್ಲೌಸ್ಗಳಿಗೆ ಒಂದೂವರೆ ಸಾವಿರ, ಸಾವಿರದ ಆರ್ನೂರು ರೂಪಾಯಿ ಇಟ್ಟಿದ್ದಾರೆ. ನೀವು ಯಾವ್ದಾದ್ರೂ ಅಂಗಡಿಗೆ ಹೋಗಿ ಕೇಳಿ. ಬಟ್ Meeshoದಲ್ಲಿ ಮಾತ್ರ ಬಿಲೋ ತೌಸಂಡ್ ನೋಡಿ. ಎಕ್ಸಾಕ್ಟ್ ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಇಷ್ಟ ಆದವರು ಪರ್ಚೇಸ್ ಮಾಡ್ಕೊಳ್ಳಿ, ಸರಿನಾ? ಸೊ ನೆಕ್ಸ್ಟ್ ಇನ್ನೊಂದು ಡ್ರೆಸ್ ತರಿಸಿದ್ದೆ. ಫೈನಲಿ ಇದಂತೂ my all time favourite dress. ತುಂಬಾ ದಿನದಿಂದ ಈ ಡ್ರೆಸ್ನ ತಗೋಬೇಕು ತಗೋಬೇಕು ಅನ್ಕೋತಿದ್ದೆ. ಆದ್ರೆ ಇದ್ರದ್ದು ಎಕ್ಸಾಕ್ಟ್ ಪ್ರೈಸು ಯಾವಾಗಲೇ ನೋಡಿದ್ರು ಕೂಡ thousand thousand two hundred rupees ಇತ್ತು. ಸೊ ನಾನು ಬೇಕಾದ್ರೆ ಸ್ಕ್ರೀನ್ ಶಾಟು ಹಾಕ್ತೀನಿ ನೋಡಿ. ಅದೇನೋ ಗೊತ್ತಿಲ್ಲ, ಇದ್ದಕ್ಕಿದ್ದಂಗೆ ಈ ತಿಂಗಳಲ್ಲಿ ಫುಲ್ ಡ್ರಾಪ್ ಆಗಿದೆ ಪ್ರೈಸು, ಫುಲ್ ಕಡಿಮೆ ಆಗಿದೆ. ಅಂದ್ರೆ ಮೇ ಬಿ ಇದಕ್ಕಿರೋ ವ್ಯಾಲ್ಯೂ ಸ್ವಲ್ಪ ಕಡಿಮೆ ಆಯ್ತೇನೋ, ಸೊ ಹಂಗಾಗಿ ಸೊ ಈಗೆಲ್ಲ ಒಂಬೈನೂರು, ಏಳ್ನೂರು, ಸೊ ಈ ರೀತಿ ಇದೆ. ತ್ರೀ ಪೀಸ್ ಕುರ್ತಾ ಸೆಟ್ ಇದು ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗೊತ್ತಾ? ವಾವ್, ನೋಡಿ ಚೆನ್ನಾಗಿದೆ ಅಲ್ಲ? ಇದು ವೇರ್ ಮಾಡ್ಕೊಂಡ್ ಬಂದ್ಮೇಲೆ ತೋರಿಸ್ಬಿಡ್ತೀನಿ ರೀ, ಹೋಗ್ಲಿ, ಅವಾಗ ನಿಮ್ಗೊಂದು ಐಡಿಯಾ ಬರುತ್ತೆ. ಸೊ ವೇಲು ತುಂಬಾ ಕಡಿಮೆ ಪ್ರೈಸಿಗೆ ಈಗ ಬಿಟ್ಟಿದ್ದಾರೆ. ಈ ಟೈಮಲ್ಲಿ ನೀವು ಪರ್ಚೇಸ್ ಮಾಡಿದ್ರೆ ನಿಮಗೆ ಖಂಡಿತವಾಗ್ಲೂ ಪ್ರಾಫಿಟ್ ಆಗತ್ತೆ, ಅಂದ್ರೆ ನಿಮ್ಗೆ ಉಳಿತಾಯ ಆಗತ್ತೆ ಹಣ. ಹಾಕೊಂಬಂದು ತೋರಿಸ್ಬಿಡ್ತೀನಿ ರೀ. ಫ್ರೆಂಡ್ಸ್, ಸೂಪರ್ ಆಗಿದೆ ನಿಜವಾಗ್ಲೂ. ಯೋಚನೆ ಮಾಡಬೇಡಿ, ಕಣ್ಮುಚ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ ಈ ಡ್ರೆಸ್ನ. ನಿಜವಾಗ್ಲೂ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ರೆ ನನಗೆ ಲಾಸ್ ಆಗ್ತಾ ಇತ್ತು ಅವಾಗಲೇ ತಗೊಂಡಿದ್ರೆ. ಅದಕ್ಕೆ ಕಾಯ್ತಾ ಇದ್ದೆ ಇದೇನಾದ್ರೂ ಪ್ರೈಸ್ ಕಡಿಮೆ ಆಗುತ್ತಾ ಅಂತ. ಅಂಡ್ ಪ್ರೈಸ್ ಕಡಿಮೆ ಆಗೋದಿರ್ಲಿ, ಯಾವಾಗ ನೋಡಿದ್ರು ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ ಇದ್ದಾಗಲೂ ಔಟ್ ಆಫ್ ಸ್ಟಾಕ್ ಆಗ್ತಿತ್ತು ಈ ಡ್ರೆಸ್. ಕೆಲವೊಮ್ಮೆ ಆರ್ಡರ್ ಕೂಡ ಮಾಡಿರ್ತಿದ್ದೆ, ಕ್ಯಾನ್ಸಲ್ ಆಗೋಗಿರೋದು, ಔಟ್ ಆಫ್ ಸ್ಟಾಕ್ ಆಯ್ತು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಕಡಿಮೆ ಪ್ರೈಸು ಆಯ್ತು ನನಗೆ, ಅಂಡ್ ಒಳ್ಳೆ ಕ್ವಾಲಿಟಿ ಡ್ರೆಸ್ಸು ಸಿಕ್ಕಂಗಾಯ್ತು. ನೋಡಿ, ಸ್ಲೀವ್ ಇಲ್ಲಿವರೆಗೂ ಬರುತ್ತೆ, ಆರಾಮ್ಸೆ ವೇರ್ ಮಾಡಿ ನೀವು. ಇಲ್ಲಿ ನೋಡಿ ಮುಂದೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡಿಸೈನು. ಸೊ ಏನೋ ಒಂಥರ ಸ್ಲೀವ್ಲೆಸ್ ಅಂತಾನೂ ಅನ್ನಿಸ್ತಾ ಇಲ್ಲ, ಅಷ್ಟು ದೊಡ್ಡದಾಗೇ ಇದೆ. ಸೊ ನಿಮ್ಗೆ ಈಗ ವೇಲ್ ಹಾಕಿ ತೋರಿಸ್ತೀನಿ ನೋಡಿ. ಆ್ಯಕ್ಚುಲಿ ಈ ಡ್ರೆಸ್ಸು ದುಪ್ಪಟ್ಟ ಇರೋದ್ರಿಂದನೇ ಇಷ್ಟೊಂದು ಗ್ರ್ಯಾಂಡಾಗಿ ಕಾಣಿಸ್ತಾ ಇರೋದು. ಯಾರೇ ನೋಡಿದ್ರು ಒಂದು thousand two hundred thousand five hundred rupees ಕೊಟ್ಟಿದ್ದಾರೇನೋ ಈ ಡ್ರೆಸ್ಗೆ ಅಂತ ಅಂತಾರೆ. So three piece kurta set ಅಂದ್ರೆ ಏನೋ ಒಂಥರ ಟ್ರೆಡಿಷನಲ್ ಅನ್ಸುತ್ತೆ. ಅಂಡ್ ಇದಕ್ಕೆ ಲೈನಿಂಗ್ ಹೇಳ್ತೀನಿ ನೋಡಿ, ಇಲ್ಲಿವರೆಗೂ ಇದೆ ಲೈನಿಂಗು, ಒಳಗಡೆ ಲೈನಿಂಗು ಈ ಡ್ರೆಸ್ಗೆ ಇಲ್ಲಿಂದ ಇಲ್ಲಿವರೆಗೂ ಬಾಡಿ ಇಷ್ಟು ಕವರ್ ಆಗಿದೆ. ಕೆಳಗಡೆ ಲೈನಿಂಗ್ ಕೊಟ್ಟಿಲ್ಲ, ಇಲ್ಲಿವರೆಗೂ ಮಾತ್ರ ಲೈನಿಂಗ್ ಕೊಟ್ಟಿದ್ದಾರೆ, ಓಕೆನಾ? ಬಟ್ ಎನಿವೇ ಸಕ್ಕದಾಗಿದೆ ನಿಜವಾಗ್ಲೂ. ಈ ಪ್ರೈಸ್ಗೆ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ ನೋಡಿ ಇವಾಗ ತಗೊಂಡಿರೋ ಪ್ರೈಸು. ಸೊ ಈ ಪ್ರೈಸ್ಗೆ ಆರಾಮ್ಸೆ ಕಣ್ಣು ಮುಚ್ಕೊಂಡು ನೀವು ಪರ್ಚೇಸ್ ಮಾಡ್ಬೋದು ಈ ಡ್ರೆಸ್ನ. ಸೊ ನಿಮ್ಗೆ ಇವತ್ತು ನಾನು ತೋರಿಸಿರೋ ಡ್ರೆಸ್ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ, ಆ್ಯಂಡ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಆದಷ್ಟು ನಾನು ತಗೊಳ್ಳೋ ಡ್ರೆಸ್ ಎಲ್ಲನೂ ನಿಮಗೆ ತೋರಿಸ್ತಾನೆ ಇರ್ತೀನಿ. ಆ್ಯಂಡ್ ನಿಮ್ಮದು ಬ್ಯಾಕ್ ಸೈಡ್ ಒಂದ್ಸತಿ ತೋರಿಸ್ಬಿಡ್ತೀನಿ ಹೆಂಗೆ ಕಾಣಿಸುತ್ತೆ ಅಂದ್ಬಿಟ್ಟು ನೋಡಿ. ಸೊ ಈ ಥರ ಕಾಣಿಸುತ್ತೆ. ವೇಲ್ ಹಾಕೊಂಡ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಇನ್ನ ಈ ಥರ ನೋಡಿದ್ರಾ? ಸೊ ಇದಕ್ಕೂ ಅಷ್ಟೇ ಖಂಡಿತವಾಗ್ಲೂ ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ ಕೊಡ್ತೀನಿ, ಅಷ್ಟು ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ನನ್ನ ಸೈಜ್ ಯಾವಾಗಲೂ ಹೇಳ್ತಾ ಇರ್ತೀನಿ, ಲಾರ್ಜು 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 ನಾನು ತೊಗೊಂಡಿರೋದು. ಸೊ ಲಾರ್ಜಿಗೆ ಎಷ್ಟು ಚೆನ್ನಾಗಿ ಫಿಟ್ಟಿಂಗ್ ಕೂತಿದೆ ಅಂದರೆ ನಾನು ಒಂದು ಸ್ವಲ್ಪನೂ ಇಡಿಸ್ಕೊಳ್ಳೋಂಗೂ ಇಲ್ಲ, ಲೂಸು ಆಗ್ತಾ ಇಲ್ಲ, ಟೈಟು ಆಗ್ತಾ ಇಲ್ಲ. ಸೊ ಏಳು ಮಾಡಿಸ್ದಂಗೆ ಟೈಲರ್ ಹತ್ರ ಹೋಗಿ ಹೊಲ್ಸ್ಕೊಂಬರ್ತೀವಲ್ಲ ಆ ಥರ ಕಾಣಿಸ್ತಾ ಇದೆ. ನಿಮ್ದು ಯಾವುದಿದೆ ಸೈಜು ನೋಡ್ಕೊಂಡು ಪರ್ಚೇಸ್ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಹಾಗಿದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.